ಯಾಕಂದ್ರೆ ಬಿಜೆಪಿ ಅವ್ರಿಗೆ ಸಹಿಸಕ್ ಸಾಧ್ಯ ಆಗ್ತಾ ಇಲ್ಲ. ಈ ಒಂದು ಒಂದು ವರ್ಷ ಎರಡು ತಿಂಗಳಲ್ಲಿ ನಮ್ಮ ಸರ್ಕಾರ ಬಂದಾದ್ಮೇಲೆ ಬಡವರ ಪರ ಕಾರ್ಯಕ್ರಮ ಕೊಟ್ಟಿದ್ದ ಕಾರಣಕ್ಕೆ ಇವ್ರು ಸಹಿಸಕ್ ಸಾಧ್ಯ ಆಗ್ತಾ ಇಲ್ಲ. ಲೋಕಸಭಾ ಚುನಾವಣೆಯಲ್ಲೇ ತಾವೆಲ್ಲ ನೋಡಿರ್ಬೋದು, ಹೋದ ಲೋಕಸಭಾ ಚುನಾವಣೆಯಲ್ಲಿ ನಾವು ಒಂದೇ ಗೆದ್ದಿದ್ದು ಡಿ ಕೆ ಸುರೇಶ್ ಅವರು. ಈ ಬಾರಿ ಚುನಾವಣೆಯಲ್ಲಿ ನಾವು ಬಹಳ ನಿರೀಕ್ಷೆ ಇಟ್ಟಿದ್ವಿ, ನಾವು ಕನಿಷ್ಠ ಒಂದು ಹದಿನೇಳರಿಂದ ಹದಿನೆಂಟು ಸೀಟ್ ಗೆಲ್ತೀವಿ ಅಂತ ನಾವು ನಿರೀಕ್ಷೆ ಇಟ್ಟಿದ್ವಿ. ನಿರೀಕ್ಷೆಗೆ ತಕ್ಕಂಗೆ ನಾವು ಗೆಲ್ಲಕ್ಕೆ ಸಾಧ್ಯ ಆಗಲ್ಲ, ಒಂದಿಂದ ಒಂಬತ್ತು ಸೀಟನ್ನ ಗೆದ್ವಿ. ಹೋದ್ ಸತಿ ಎರಡ್ ಸಾವಿರದ ಹತ್ತೊಂಬತ್ತು ಪರ್ಸೆಂಟೇಜ್ ನೋಡಿ, ಈ ಬಾರಿ ಎರಡ್ ಸಾವಿರದ ಇಪ್ಪತ್ಮೂರು ಪರ್ಸೆಂಟೇಜ್ ಅಲ್ಲಿ ಹನ್ನೆರಡು ಪರ್ಸೆಂಟ್ ಪರ್ಸೆಂಟೇಜ್ ಜಾಸ್ತಿ ಆಗಿದೆ. ಅದೆಲ್ಲ ನೋಡಿ ಬಿಜೆಪಿ ಅವರು ಸಹಿಸಕ್ ಸಾಧ್ಯ ಆಗ್ತಾ ಆಗ್ಲಿಲ್ಲ. ಆ ಕಾರಣಕ್ಕೆ ತಮ್ಗೆಲ್ಲ ಗೊತ್ತೇ ಇದ್ದಂಗೆ ಚುನಾವಣೆ ಟೈಮಲ್ಲಿ ನಾವು ಐದು ಗ್ಯಾರಂಟಿಯನ್ನ ಘೋಷಣೆ ಮಾಡಿದ್ವಿ. ಯಾರೋ ಒಬ್ಬ ವಿರೋಧ ಪಕ್ಷದವರು ಇಲ್ಲ, ಈ ಗ್ಯಾರಂಟಿಯನ್ನ ಇಂಪ್ಲಿಮೆಂಟ್ ಮಾಡಕ್ ಸಾಧ್ಯ ಆಗಲ್ಲ, ಬರೀ ಇದು ಚುನಾವಣೆ ಭಾಷಣ ಭಾಷಣ ಮಾಡಿದ್ದಾರೆ, ಇದು ಕೊಡಕ್ ಸಾಧ್ಯ ಆಗಲ್ಲ ಅಂದ್ರು. ಮಾನ್ಯ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಅವರು, ಮಾನ್ಯ ಉಪಮುಖ್ಯಮಂತ್ರಿಗಳು ಡಿ ಕೆ ಶಿವಕುಮಾರ್ ಅವರು ಒಂದೇ ತಿಂಗಳಲ್ಲಿ ನಾವು ಏನ್ ಐದು ಗ್ಯಾರಂಟಿಯನ್ನ ಘೋಷಣೆ ಮಾಡಿದ್ವಿ, ಐದು ಗ್ಯಾರಂಟಿಯನ್ನ ಇಂಪ್ಲಿಮೆಂಟ್ ನಾವು ಮಾಡಿರೋದು ತಮ್ಗೆಲ್ಲ ಗೊತ್ತೇ ಇದೆ. ಚುನಾವಣೆ ಟೈಮಲ್ಲಿ ತಮ್ಗೆಲ್ಲ ನಾವು ಯಾವತ್ತೂ ಮನೆ ಕೊಡ್ತೀನಿ ಅಂತ ನಾವ್ ಯಾರು ಘೋಷಣೆ ಮಾಡಿರ್ಲಿಲ್ಲ. ಮನೆಗಳು ಬಡವರು ಕೊಡ್ತೀವಿ ಅಂತ ನಾವ್ ಯಾರು ಘೋಷಣೆ ಮಾಡಿರ್ಲಿಲ್ಲ. ಬರೀ ಐದು ಗ್ಯಾರಂಟಿ ಅಂತ ನಾವು ಘೋಷಣೆ ಮಾಡಿದ್ವು. ಚುನಾವಣೆ ಆದ್ಮೇಲೆ ಬಹಳ ಜನ ಬಂದು ಹೇಳಿದ್ರು, ಬಲಣ್ಣವ್ರು ಬನ್ನಿ, ಬಹಳ ಜನ ಚುನಾವಣೆ ಆದ್ಮೇಲೆ ಬಹಳ ಜನ ಬಂದು ಇಲ್ಲ ಸರ್ ನಾವು ಬಹಳ ನಿರೀಕ್ಷೆ ಇಟ್ಟಿದ್ವಿ, ಹತ್ತೊಂಬತ್ತಿಂದ ಇಪ್ಪತ್ತು ಸೀಟ್ ಗೆಲ್ತೀವಂತ, ಬರೀ ನಾವು ಒಂಬತ್ತು ಸೀಟ್ ಗೆದ್ದಿದ್ದೀವಿ ಅಂತ ಹೇಳ್ಬಿಟ್ಟು ಮನೆ ಉಪಮುಖ್ಯಮಂತ್ರಿ ಉಪಮುಖ್ಯಮಂತ್ರಿಗಳು ತವ ಬಂದು ದೂರನ ಕೊಟ್ರು. ಇಲ್ಲ ಸರ್, ಈ ಗ್ಯಾರಂಟಿ ಕೊಟ್ಟು ಏನೇನು ಉಪಯೋಗ ಆಗ್ಲಿಲ್ಲ, ಈ ಗ್ಯಾರಂಟಿಯನ್ನ ತೆಗ್ದಾಕ್ಬೇಕಾಗ್ತದೆ, ಜನ ನಮ್ಮ ಮತ ಕೊಟ್ಟಿಲ್ಲ ಅಂತ. ಮನೆ ಉಪಮುಖ್ಯಮಂತ್ರಿಗಳು ಮನೆ ಡಿ ಡಿ ಸಿ ಎಂ ಅವರು ಒಂದೇ ಮಾತು ಹೇಳಿದ್ರಿ, ನಾವು ರಾಜಕೀಯ ಲಾಭಕ್ಕೋಸ್ಕರ ಈ ಗ್ಯಾರಂಟಿಗಳನ್ನ ಕೊಟ್ಟಿಲ್ಲ, ನಾವು ನಾವು ಜನಗಳು ಒಳ್ಳೇದಾಗ್ಲಿ ಅಂತ ಹಿನ್ನೆಲೆಯಲ್ಲಿ ನಾವು ಗ್ಯಾರಂಟಿಯನ್ನ ಕೊಟ್ಟಿರೋದು, ಯಾವ ಕಾರಣಕ್ಕೂ ಇದು ಐದು ಗ್ಯಾರಂಟಿಯನ್ನ ತೆಗೆಯಲ್ಲ ಅಂತ ಹೇಳಿರೋದು ತಮ್ಮ ಮುಂದೆ ಇದೆ. ಹಾಗಾಗಿ ನಿಮ್ಮಲ್ಲಿ ನಾನು ನಾಳೆ ನೀವು ಪ್ರಶ್ನೆನ ಕೇಳಬೇಕು. ಆಲ್ರೆಡಿ ಇದಕ್ಕೆ ಅಂತ ಇವ್ರು ಹೋರಾಟನ ಮಾಡಿದ್ರು. ವಾಲ್ಮೀ ವಾಲ್ಮೀ ವಾಲ್ಮೀಕಿ ನಿಗಮದಲ್ಲಿ ಏನೋ ಒಂದು ದೊಡ್ಡ ಮಟ್ಟದಲ್ಲಿ ಏನೋ ಆಗಿದೆ ಅಂತ ಹೇಳ್ಬಿಟ್ಟು ಬಿಜೆಪಿ ಅವರು ಸದನದಲ್ಲಿ ಹೋರಾಟನ ಮಾಡಿದ್ರು. ಅವ್ರಿಗೇನು ಅದ್ರಲ್ಲಿ ಸಿಕ್ಕಿಲ್ಲ. ಟೋಟಲ್ ತಮ್ಗೆಲ್ಲ ಗೊತ್ತೇ ಇದ್ದಂಗೆ ನೂರ ಎಂಬ ಎಂಬತ್ತೇಳು ಕೋಟಿದಲ್ಲಿ ಎಂಬತ್ತೊಂಬತ್ತು ಕೋಟಿನೇ ಅವರು ಕ್ಯಾಶ್ ಮಾಡಕ್ ಸಾಧ್ಯ ಆಯಿತು, ಬೇರೆಯವ್ರು ಏನು ಮಾಡಕ್ ಸಾಧ್ಯ ಆಗಿಲ್ಲ. ಹಾಗಾಗಿ ಎಲ್ಲ ರಿಕವರಿ ಆಗ್ಬಿಡ್ತು. ಅದು ಏನು ಎಂಬತ್ತೊಂಬತ್ತು ಕೋಟಿ ಏನು ಆಂಧ್ರ ಬ್ಯಾಂಕ್ಗೆ ಡ್ರಾ ಆಗ್ಬಿಟ್ಟು ಡ್ರಾ ಆಗಿತ್ತು, ಅದಲ್ಲಿ ಮೂವತ್ತಾರು ಕೋಟಿ ರಿಕವರಿ ಆಗಿದೆ. ಅದ್ರ ಜೊತೆ ಹನ್ನ ಹದಿನಾರು ಹದಿನಾರು ಕೆ ಜಿ ಚಿನ್ನ ಸಿಕ್ಕಿದೆ, ಒಂದು ಫರಾರಿ ಕಾರ್ ಸಿಕ್ಕಿ ಆಲ್ಮೋಸ್ಟ್ ಎಲ್ಲ ರಿಕವರಿ ಆಗಿದೆ. ಅದಾಗಿ ಏನು ಅದ್ರಲ್ಲಿ ಸಿಕ್ಲಿಲ್ಲಲ್ಲ, ಇದು ಮೂಡೋದಲ್ಲಿ ಏನೋ ಮಾಡುವ ಅಂತ ಹೇಳ್ಬಿಟ್ಟು ಈಗ ಮೂಡೋದಲ್ಲಿ ನಾಳೆ ಪಾದಯಾತ್ರೆನ ಅವ್ರು ಜೆ ಡಿ ಎಸ್ ಅವರು ಬಿಜೆಪಿ ಅವರು ಹಮ್ಮಿಕೊಂಡಿದ್ದಾರೆ. ಮೊನ್ನೆ ಜೆ ಡಿ ಎಸ್ ಮತ್ತೆ ಬಿಜೆಪಿ ನಾಯಕರನ್ನ ಕೇಳಿದ್ರು, ಯಾವ ಕಾರಣಕ್ಕೆ ನೀವು ಪಾದಯಾತ್ರೆನ ಹಮ್ಮಿಕೊಂಡಿದ್ದೀರಾ, ಏನಿದೆಯಾ ಅಂತ ಮೂಡೋದಲ್ಲಿ ತಮ್ಗೆಲ್ಲ ಮಾಹಿತಿಗೆ ನಾನು ಹೇಳಿ ಬಯಸ್ತಾ ಇದ್ದೀನಿ. ನಾನು ಮೂಡೋದು ಸಿದ್ದರಾಮಯ್ಯ ಅವ್ರದ್ದು ಏನೇನು ಅದರಲ್ಲಿ ಪಾತ್ರ ಇಲ್ಲ. ಅದು ಯಾರೋ ಹಿಂದಿನ ಹಿಂದಿನ ಯಾರು ಬ್ರಿಟಿಷ್ ಕಾಲದಲ್ಲೇ ಅದು ಡಿ ಸಿ ಆಕ್ಷನ್ ಲ್ಯಾಂಡ್ ಅಲ್ಲಿ ಒಂದ್ ರೂಪಾಯಿಗೆ ಆಕ್ಷನ್ ಅಲ್ಲಿ ಖರೀದಿ ಮಾಡಿರೋದು. ಯಾವಾಗ ನೈನ್ಟೀನ್ ಸ್ವಾತಂತ್ರ್ಯ ಬರೋದ್ ಮುಂಚೆನೆ ನೈನ್ಟೀನ್ ಥರ್ಟಿ ಸೆವೆನ್ ಅಲ್ಲೇ ಅದು ಆಕ್ಷನ್ ಅಲ್ಲಿ ಪರ್ಚೇಸ್ ಮಾಡಿರೋದು, ಮೂಡಾಯಿಂದ ಆಕ್ಷನ್ ಅಲ್ಲಿ ಕೊಂಡ್ಕೊಂಡಿರೋದು. ಅದಾಗಿ ಅವರು ಮೂರು ಜನ ಮಕ್ಳು ಇರ್ತಾರೆ. ಮಕ್ಕಳಲ್ಲಿ ದೇವರಾಜ್ ಅಂತ ಇರ್ತಾರೆ. ದೇವರಾಜ್ ಪಾಲಿಗೆ ಇದು ಮೂರು ಎಕರೆ ಹದಿನಾರು ಗುಂಟೆ ದೇವರಾಜ್ ಪಾಲಿಗೆ ಬರ್ತದೆ. ಎರಡ್ ಸಾವಿರದ ನಾಲ್ಕಲ್ಲಿ ದೇವರಾಜ್ ಅವ್ರು ಏನ್ ಮಾಡ್ತಾರೆ, ಸಿದ್ದರಾಮಯ್ಯ ಮಾನ್ಯ ಮುಖ್ಯಮಂತ್ರಿ ಬಾಮೈದ ಮಲ್ಲಿಕಾರ್ಜುನ ಅವ್ರನ್ನ ಮೂರು ಎಕರೆ ಹದಿನಾರು ಗುಂಟೆ ಅವ್ರಿಗೆ ಕೊಡ್ತಾರೆ. ಯಾವಾಗ? ಎರಡ್ ಸಾವಿರದ ನಾಲ್ಕಲ್ಲಿ ತಗೊಂಡಾದ್ಮೇಲೆ ಎರಡ್ ಸಾವಿರದ ಹತ್ತವರೆಗೆ ಕನ್ವೆನ್ಷನ್ ಎಲ್ಲ ಮಾಡ್ಕೊಂಡು ಎರಡ್ ಸಾವಿರದ ಹತ್ತಲ್ಲಿ ಅವ್ರ ಅಕ್ಕನ್ಗೆ ಇವ್ರಿಗೆ ಗಿಫ್ಟ್ ಅನ್ನ ಕೊಡ್ತಾರೆ. ಏನ್ ತಪ್ಪಿದೆ ಅದು? ತಪ್ಪೇನಿದೆ? ಇವ್ರು ಏನಾರು ಮಾಡ್ಬೇಕಾದ್ರೆ ಪ್ರತಿಭೆ ಹೊರಟವ್ರಿಲ್ಲ ಇವರು. ಏನಂತ ಇದೆ ಅಂತ ಗಿಫ್ಟ್ ಅನ್ನ ಕೊಡ್ತಾರೆ. ಗಿಫ್ಟ್ ಕೊಟ್ಟಾದ್ಮೇಲೆ ಇವ್ರು ಪತ್ರ ಬರೀತಾರೆ, ನಾವು ಒಂದು ರೆಸಿಡೆನ್ಸ್ ಕನ್ವೆನ್ಷನ್ ಮಾಡ್ಕೊಡಿ ಅಂತ. ಅದು ಕನ್ವರ್ಷನ್ ಆಗಿರ್ತಾರೆ. ಎರಡ್ ಸಾವಿರದ ಇಪ್ಪತ್ತಲ್ಲಿ ಏನು ಹನ್ ಇಪ್ಪತ್ತಲ್ಲಿ ಏನ್ ಮಾಡ್ತಾರೆ ಇವರು, ನಮ್ ಜ- ಇವ್ರ ಜಾಗದಲ್ಲಿ ಮೂರ್ ಎಕರೆ ಹದಿನಾರು ಗುಂಟೆದಲ್ಲಿ ಲೇಔಟ್ ಮಾಡಿ ಇವ್ರ ಗಮನಕ್ಕೆ ತಂದೆಲ್ಲ ಹಂಚಿಬಿಟ್ಟಿರ್ತಾರೆ. ಲೇಔಟ್ ಮಾಡಿ ಹಂಚಿಬಿಟ್ಟಿರ್ತಾರೆ. ಯಾರ್ ಪ್ರಾಪರ್ಟಿ? ಇವ್ರದ್ದು ಆಸ್ತಿ ಇದು. ಹಂಚಾದ್ಮೇಲೆ ಇವ್ರು ಒಂದು ಪತ್ರ ಬರೀತಾರೆ, ನಮ್ ಪ್ರ ನಮ್ಮ ಆಸ್ತಿ ಇದು, ನಮ್ಮ ಪರಿಹಾರನೂ ಕೊಟ್ಟಿಲ್ಲ, ನಮ್ಮ ಆಲ್ಟರ್ನೇಟ್ ಸೈಡು ಕೊಟ್ಟಿಲ್ಲ ಅಂತ ಪತ್ರಗಳು ಬರೀತಾರೆ. ಇದು ಯಾವಾಗ ಆಗಿರೋದು? ಎರಡ್ ಸಾವಿರದ ಇಪ್ಪತ್ತೊಂದಲ್ಲಿ ಬಿಜೆಪಿ ಸರ್ಕಾರ ಬಿಜೆಪಿ ಸರ್ಕಾರ ಇರುವಾಗ ಏನ್ ಮಾಡ್ತಾರೆ, ಬೇರೆ ಆಲ್ಟರ್ನೇಟ್ ಸೈಡ್ ಹದಿನಾರು ಸೈಡ್ ಕೊಡ್ತಾರೆ. ಬರೇ ಇವರು ಇದಕ್ಕೆ ಮಾತ್ರ ಕೊಡಲ್ಲ, ಬರೇ ಇದಕ್ಕೆ ಮಾತ್ರ ಕೊಡಲ್ಲ, ಟೋಟಲ್ ನೂರ ಇಪ್ಪತ್ತು ಸೈಡ್ ಅಲ್ಲಿ ಇದು ಬರೇ ಹದಿನಾರು ಸೈಡ್ ಅನ್ನ ಇವ್ರಿಗೆ ಕೊಡ್ತಾರೆ. ಇದ್ರಲ್ಲಿ ತಪ್ಪೇನಿದೆ? ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಇರುವಾಗ ಕೊಟ್ಟಿದ್ದಾರೆ ಬೇರೆ. ಅಂದ್ರೆ ಸಿದ್ದರಾಮಯ್ಯ ಬಿಜೆಪಿ ಸರ್ಕಾರದಲ್ಲೇ ಇದು ಆಲ್ಟರ್ನೇಟ್ ಸೈಟ್ ಕೊಟ್ಟಿರೋದು. ಇವ್ರು ಬರೇ ರಾಜಕೀಯ ಲಾಭಕ್ಕೋಸ್ಕರ, ಇವ್ರು ಬೇರೆ ಯಾವ್ದು ಇಶ್ಯೂ ಇಲ್ಲ ಅಂತ ಹೇಳ್ಬಿಟ್ಟು ನಮ್ಮ ಮೇಲೆ ಒಂದು ಆರೋಪವನ್ನ ಮಾಡಕ್ಕೆ ಆರೋಪವನ್ನ ಮಾಡಕ್ಕೆ ಪ್ರಯತ್ನ ಮಾಡ್ತಾರೆ. ದಯಮಾಡಿ ನಿಮ್ಮಲ್ಲಿ ಕೈ ಜೋಡಿಸಿ ಮನವಿ ಮಾಡಿ ಕೇಳ್ತೀನಿ, ನಾಳೆ ಅವ್ರು ಬಂದ್ರೆ ಅವ್ರ ಪ್ರಶ್ನೆ ಕೇಳಬೇಕು. ಅವ್ರಂಗ್ ಭ್ರಷ್ಟಾಚಾರ ಯಾರೂ ಮಾಡಿಲ್ಲ ಇಡೀ ದೇಶದಲ್ಲಿ, ತಮ್ಗೆಲ್ಲ ಗೊತ್ತೇ ಇದ್ದಂಗೆ. ಇಡೀ ದೇಶ ಇತಿಹಾಸ ತೆಗೀರಿ, ಬಿಜೆಪಿ ಸರ್ಕಾರ ಎರಡ್ ಸಾವಿರದ ಎಂಟಲ್ಲಿ ಅವ್ರ ಮ್ಯಾಂಡೇಟ್ ಜನ ಕೊಟ್ಟಿರ್ಲಿಲ್ಲ. ಎರಡ್ ಸ- ಎರಡು ನೂರ ಹತ್ತೇ ಸೀಟು ಬಂದಿದ್ದು. ಆಪರೇಷನ್ ಕಮಲ ಮಾಡಿ ಮೊನ್ನೆ ಯಡಿಯೂರಪ್ಪ ಅವರು ಸರ್ಕಾರನ ರಚನೆ ಮಾಡಿರೋದು ತಮ್ಗೆಲ್ಲ ಗೊತ್ತೇ ಇದೆ. ಇಡೀ ದೇಶದಲ್ಲಿ ಯಾವ್ದನ ರಾಜ್ಯದಲ್ಲಿ ಒಬ್ಬ ಮುಖ್ಯಮಂತ್ರಿ ಜೈಲು ಹೋಗಿರೋದು ನೋಡಿದೇನ್ರಿ? ಮನೆ ರೀ ವಿಜೇಂದ್ರ ಅವರೇ, ದಯಮಾಡಿ ಕೇಳ್ಬೇಕಾಗ್ತದ ತಾವು. ನಾಳೆ ಪಾದಯಾತ್ರೆ ಮಾಡಕ್ ಹೊರಟಿದ್ದೀರಲ್ಲ, ಇಡೀ ದೇಶದಲ್ಲಿ ಯಾರನ್ನ ಒಂದ್ ರಾಜ್ಯದಲ್ಲಿ ಒಬ್ಬ ಮುಖ್ಯಮಂತ್ರಿ ಸ್ಥಾನದಲ್ಲಿ ಇಟ್ಕೊಂಡು ಜೈಲು ಹೋಗಿರೋದು ನೋಡಿದೇನ್ರಿ? ನಿಮ್ಮ ಮನೆ ಯಡಿಯೂರಪ್ಪ ಅವ್ರು ಹೋಗಿದ್ರಿ. ಅದ್ರ ಜೊತೆಯಲ್ಲಿ ಒಂಬತ್ತು ಜನ ಮಂತ್ರಿಗಳು ಅವ್ರ ಕಾಲದಲ್ಲಿ ಎರಡ್ ಸಾವಿರದ ಎಂಟಿಂದ ಹಿಡ್ಕೊಂಡು ಎರಡ್ ಸಾವಿರದ ಹದಿಮೂರವರೆಗೂ ಹದಿಮೂರು ಜನ ಮಂತ್ರಿಗಳು. ಆಯ್ತು, ಮುಗೀತು ನಂದು, ಮುಗೀತು ಮುಗೀತು. ಹದಿಮೂರು ಜನ ಮಂತ್ರಿ, ಓಕೆ ಬಾಸ್, ಆಯ್ತು ಮುಗೀತು. ಯಾ ಹದಿಮೂರು ಜನನ ಜೈಲ್ಗೆ ಹೋಗಿರೋದು ತಮ್ಗೆಲ್ಲ ಗೊತ್ತೇ ಇರೋ ವಿಚಾರ. ದಯಮಾಡಿ ನಾಳೆ ಅವ್ರು ಬರ್ತಾವ್ರೆ, ತಾವು ಇದೆಲ್ಲ ಪ್ರಶ್ನೆ ಕೇಳ್ಬೇಕಂತ ಕೈ ಜೋಡಿಸಿ ಮನವಿ ಮಾಡ್ಕೊಂಡು ನನ್ನ ಮಾತನ್ನ ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಕಾಂಗ್ರೆಸ್.
ಎಲ್ರಿಗೂ ನಮಸ್ಕಾರ. ಈ.